ನಮಸ್ಕಾರ. ಇಂದು ಒಂದು ಜಾಗೃತಿ ಗೀತೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. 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 ಲೆಕ್ಕಿಸದಿರಿ ಬರುವ ಆಪತ್ತುಗಳ, ಸತ್ತರೆ ಉಳಿವುದೇನು ಬಾಳಿಗೆ. ಲೆಕ್ಕಿಸದಿರಿ ಬರುವ ಆಪತ್ತುಗಳ, ಸತ್ತರೆ ಉಳಿವುದೇನು ಬಾಳಿಗೆ. ನೀವೇ ಇಲ್ಲದಿರಿ ಸ್ವಚ್ಛಗೆ, ಬರಲಾರರು ಯಾರು ನಿಮ್ಮ ನೆರವಿಗೆ. ಆ ನೀವೇ ಇಲ್ಲದಿರಿ ಸ್ವಚ್ಛಗೆ, ಬರಲಾರರು ಯಾರು ನಿಮ್ಮ ನೆರವಿಗೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ದಾಹ ನೀಗಿಸದ ಆಭರಣಗಳ ಭದ್ರವಾಗಿ ಬಚ್ಚಿಟ್ಟೆವು ನಾವು. ದಾಹ ನೀಗಿಸದ ಆಭರಣಗಳ ಭದ್ರವಾಗಿ ಬಚ್ಚಿಟ್ಟೆವು ನಾವು. ಜೀವಜಲದ ಜೀವಂತಿಕೆ ಉಳಿಸದೆ ಬರುವ ದಿನಗಳಿಗೆ ಸಾವು ಬಿತ್ತಿದೆವು. ಆ ಜೀವಜಲದ ಜೀವಂತಿಕೆ ಉಳಿಸದೆ ಬರುವ ದಿನಗಳಿಗೆ ಸಾವು ಬಿತ್ತಿದೆವು. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಸ್ವಚ್ಛವಾದ ನೀರು ಸಾಗಲಿ ನಮ್ಮೂರ ತೇರಿನ ಹಾಗೆ. ಸ್ವಚ್ಛವಾದ ನೀರು ಸಾಗಲಿ ನಮ್ಮೂರ ತೇರಿನ ಹಾಗೆ. ನೈರ್ಮಲ್ಯವಿಲ್ಲದ ನೀರು ಹರಡುವುದು ರೋಗ ರುಜಿನ ನೂರಾರು. ಆ ನೈರ್ಮಲ್ಯವಿಲ್ಲದ ನೀರು ಹರಡುವುದು ರೋಗ ರುಜಿನ ನೂರಾರು. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಮನದಲ್ಲೊಂದಾಲಯವಿರಲಿ, ಮನೆಯಲ್ಲಿ ಶೌಚಾಲಯ ಖಂಡಿತವಿರಲಿ. ಮನದಲ್ಲೊಂದಾಲಯವಿರಲಿ, ಮನೆಯಲ್ಲಿ ಶೌಚಾಲಯ ಖಂಡಿತವಿರಲಿ. ಎಲ್ಲೆಂದರಲ್ಲಿ ಹರಡಬೇಡ ಕಾಯಿಲೆ ಕಸಾಲದ ಜಾಡ. ಆ ಎಲ್ಲೆಂದರಲ್ಲಿ ಹರಡಬೇಡ ಕಾಯಿಲೆ ಕಸಾಲದ ಜಾಡ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ.
ಒಲೆ ಊದಿ ಉಸಿರು ಕಟ್ಟಿ ಬಾಧೆ ತಾಳದೆ ಕಣ್ಣೀರಿಟ್ಟೆ, ಒಲೆ ಊದಿ ಉಸಿರು ಕಟ್ಟಿ ಬಾಧೆ ತಾಳದೆ ಕಣ್ಣೀರಿಟ್ಟೆ, ಹೊಗೆರಹಿತ ಒಲೆಯನ್ನು ಬಳಸಿ ನೂರು ಕಾಲ ಮಕ್ಕಳ ಹರಸಿ, ಆ ಹೊಗೆರಹಿತ ಒಲೆಯನ್ನು ಬಳಸಿ ನೂರು ಕಾಲ ಮಕ್ಕಳ ಹರಸಿ. ಓ ನಾಡ ಜನಗಳೇ ನಿಮ್ಮ ಕೈಲಿದೆ ಈ ಗಳಿಗೆ, ಓ ನಾಡ ಜನಗಳೇ ನಿಮ್ಮ ಕೈಲಿದೆ ಈ ಗಳಿಗೆ. ಕಲಿತಿರುವುದು ಏನೂ ಇಲ್ಲ, ಕಲಿಯಬೇಕು ಏನೇನಿಲ್ಲ, ಕಲಿತಿರುವುದು ಏನೂ ಇಲ್ಲ, ಕಲಿಯಬೇಕು ಏನೇನಿಲ್ಲ. ಶುದ್ಧ ನೀರು ಪರಿಶುದ್ಧ ಗಾಳಿ, ಜೀವಕೋಟಿಗೆ ಅಮ್ಮನ ಲಾಲಿ, ಆ ಶುದ್ಧ ನೀರು ಪರಿಶುದ್ಧ ಗಾಳಿ, ಜೀವಕೋಟಿಗೆ ಅಮ್ಮನ ಲಾಲಿ. ಓ ನಾಡ ಜನಗಳೇ ನಿಮ್ಮ ಕೈಲಿದೆ ಈ ಗಳಿಗೆ, ಓ ನಾಡ ಜನಗಳೇ ನಿಮ್ಮ ಕೈಲಿದೆ ಈ ಗಳಿಗೆ, ನಿಮ್ಮ ಕೈಲಿದೆ ಈ ಗಳಿಗೆ, ನಿಮ್ಮ ಕೈಲಿದೆ ಈ ಗಳಿಗೆ.
ಎಲ್ಲರಿಗೂ ಧನ್ಯವಾದಗಳು. ಈ ಗಾಯನ ನಿಮಗೆ ಇಷ್ಟ ಆಗಿದ್ದರೆ ದಯಮಾಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.